ಎಲ್ಲಿದ ನಾವು ಇಲ್ಲಿ ಆಗಲೇ ಪ್ರಚಾರ ಮಾಡೋಣ. ಸ್ಪೀಕರ್ ಕರ್ಕೊಂಡ್ಬಂದು.
ಅಂದ್ರ ಭಾಳ ಜನ ಕಾಳಾರ ಅದನ್ನ. ತಡ್ ತಡ್. ನೀವು ಹಂಗೆ ಕಾರ್ ಕಾಮನೆ ಬರಂಗ್ ಬರ್ರಿ ಮೇಡಮ್.
ನಿನ್ನೆ.
ಹೇಳ್ರಿ, ಎಲ್ಲಾರ ಕೆಲ್ಸಕ್ಕೆ ಹೋಗ್ರ.
ಹಿಂದೆ ಅದಾರ ಅವ್ರು, ನಮ್ಮ ಮುಂದೆ.
ಅಣ್ಣಾರ.
ಬರ್ತಾಳ.
ಹಾಂ ಹಾಂ ಅದೇ.
ಎಲ್ಲ ಗುರು ಹಿರಿಯರು, ಸಹೋದರ ಸಹೋದರಿಯರು, ನಾನು ಇಳಕಲ್ ಕೋಆಪರೇಟಿವ್ ಬ್ಯಾಂಕಿಗೆ ಡೈರೆಕ್ಟರ್ ಆಗಿ ಮಹಿಳಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದೇನೆ. ನನಗೆ 10 ವರ್ಷ ಬ್ಯಾಂಕಿಂದು ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ ನೌಕರ ಸಂಘದ್ದು, ಮತ್ತು 3 ವರ್ಷ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೀನಿ. ಆದ್ದರಿಂದ ನನಗೆ ಬ್ಯಾಂಕಿನ ವ್ಯವಹಾರದಲ್ಲಿ ನನಗೆ ಇಂಟ್ರೆಸ್ಟ್ ಇರೋದ್ರಿಂದ ಈ ಬ್ಯಾಂಕಿಗೂ ಮಹಿಳಾ ಇದರಿಂದ ಸ್ಪರ್ಧಿಸಿದ್ದೀನಿ. ಎಲ್ಲರೂ ನಾವು ಸಹಕರಿಸಿ ನನಗೆ ಅದು ಒಂದು ಅವಧಿಯಲ್ಲೇ ಎಲ್ಲರೂ ನೀವು ಮತ ನೀಡಬೇಕು. ನಿಮ್ಮ ಏರಿಯಾದವ್ರಿಗೆ ಎಲ್ರಿಗೂ ಹೇಳಿ ನನಗೆ ಮತ ಹಾಕಿಸ್ಬೇಕಂತೇಳಿ ಎಲ್ಲ ಗುರು ಹಿರಿಯರಲ್ಲಿ ಕೇಳ್ತೀನಿ.